ವಿಶೇಷವಾಗಿ ಇಲ್ಲಿ ಶ್ರಾವಣ ಮಾಸದಲ್ಲಿ ಸೋಮವಾರ ದಿನ, ಸೋಮವಾರ ಮಾತ್ರ ಪೂಜೆ, ವರ್ಷ ಪೂರ್ತಿ ಸೋಮವಾರ ಮಾತ್ರ ಪೂಜೆ ಇರ್ತದೆ. ಆದರೆ ಶ್ರಾವಣ ಮಾಸದಲ್ಲಿ 4 ಸೋಮವಾರ ವಿಶೇಷವಾಗಿ ಪೂಜೆ ನಡೀತದೆ.
ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ತಮ್ಮ ತಮ್ಮ ವಾರ್ಷಿಕ ಸೇವೆಯನ್ನು ಕೊಡ್ತಾರೆ. ಕೆಲವೊಬ್ಬರು ಒಂದು ಹಣಕೊನೆ ಕೊಟ್ಟು ದೇವರಿಗೆ ಸೇವೆ ಕೊಡೋದಿರ್ಬೋದು, ಅಥವಾ ತುಲಾಭಾರ ಸೇವೆ ಕೊಡೋದಿರ್ಬೋದು, ಪಂಚಾಮೃತ ಅಭಿಷೇಕ ಅಥವಾ ಷೋಡಶೋಪಚಾರ ಪೂಜೆ ಸೇವೆಗಳಿರ್ಬೋದು. ಹಾಗೆ ನಾನಾ ರೀತಿಯಾದಂತಹ ಇತರೆ ಅವರು ಒಂದು ಏನು ಹೇಳ್ಕೊಂಡಿದ್ದಿರ್ಬೋದು, ಆ ಒಂದು ಮನೆ ಕಟ್ಟುವಾಗ ಹಂಚು ತಂದು ತೆಗೆದಿಡೋದು ಅಥವಾ 5 ಇಟ್ಟಂಗಿ ತೆಗೆದು ದೇವರಿಗೆ ಇಡೋದು, ಹೀಗೆ ನಾನಾ ರೀತಿಯಾದಂತಹ ಸೇವೆಗಳನ್ನು ಕೊಟ್ಕೊಂಡು ಮೊದಲಿಂದನೂ ಪೂರ್ವಕಾಲದಿಂದನೂ ನಡೀತಾ ಬಂದಿದೆ. ಆದರೆ ವಿಶೇಷವಾಗಿ ಇಲ್ಲಿ ಏನಂದರೆ ಎಲೆ ಅಡಿಕೆ ಅಂದರೆ ವೀಳ್ಯದೆಲೆ ಹಾಗೂ ಅಡಿಕೆಯ ಸೇವೆ ಇಲ್ಲಿ ಪ್ರಧಾನವಾದದ್ದು. ಇದಕ್ಕೆ ಪುರಾಣವಾದಂತಹ ಏನು ಒಂದು ಅಂದರೆ ಈಶ್ವರ ಹಾಗೂ ಮಹಾವಿಷ್ಣುವಿನ ರೂಪವೇ ಬಂಟದೇವರು ಅಂತ ನಮಗೆ ಉಲ್ಲೇಖ ಸಿಗ್ತದೆ. ಹಾಗೆ ಆ ದೇವರಿಗೆ ವೀಳ್ಯದ ಅಡಿಕೆನೇ ಪ್ರಧಾನವಾಗಿ ನಾವು ಸೇವೆಯಲ್ಲಿ ಕೊಡ್ತಾ ಬಂದಿದ್ದೇವೆ. ಹಾಗೆ ವರ್ಷ ಪೂರ್ತಿ ನಾವು ಏನು ಸಾಧಾರಣವಾಗಿ 10 ಗಂಟೆಗೆ ಇಲ್ಲಿ ಬಂದು ಪೂಜೆಯನ್ನು ಶುರು ಮಾಡ್ತೇವೆ. ಆದರೆ ಈಗ ಶ್ರಾವಣ ಮಾಸದಲ್ಲಿ ಮಾತ್ರ ಸ್ವಲ್ಪ ತಡವಾಗ್ತದೆ. ಅಂದರೆ ಇದನ್ನು ಯಾಕೆ ಹೇಳೋದಂದರೆ ಯಾರೋ ಭಕ್ತಾದಿಗಳು ಬರೋದ್ರೆ ಅವರಿಗೆ ಅನುಕೂಲ ಆಗಲಿ ಹೇಳಿ. ಹಾಗೆ ಈಗ ಇಲ್ಲಿ ಕೊಡುವಂತಹ ಸೇವೆಗಳು ಅಂದರೆ ಜನರು ಮೊದಲನೇದಾಗಿ ಉದ್ಯೋಗದ ಸಮಸ್ಯೆ ಇರ್ಬೋದು, ಅಥವಾ ಮದುವೆ ಆಗದೆ ಇರ್ಬೋದು, ಹೀಗೆ ಕಂಕಣ ಭಾಗ್ಯ ಬೇಕು ಹೇಳಿರ್ಬೋದು, ಅಥವಾ ಸಂತಾನದ ಬಗ್ಗೆ ಇರ್ಬೋದು, ಹೀಗೆ ನಾನಾ ರೀತಿಯಾದಂಥ ತಮ್ಮ ತಮ್ಮ ಒಂದು ಮನೋಕಾಮನೆಗಳನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕೆ ಆ ಭಗವಂತನಲ್ಲಿ ಏನಾದ್ರು ಒಂದು ಹೀಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಹೀಗೆ ಅಂದರೆ ಈ ಕೆಲಸವನ್ನು ನನಗೆ ಆದರೆ ಭಗವಂತ ನಾನು ಈ ಸೇವೆಯನ್ನು ಕೊಡ್ತೇನೆ, ವೀಳ್ಯದೆಲೆ ಸೇವೆ ಇರಬಹುದು ಅಥವಾ ತುಲಾಭಾರ ಸೇವೆ ಮೊದಲು ಹೇಳಿದಾಗ, ಹೀಗೆ ನಾನಾ ರೀತಿಯಾದಂಥ ಅವರವರು ಶಕ್ತ್ಯಾನುಸಾರವಾಗಿ ಅವರವರಿಗೆ ಆ ದೇವರು ಹೇಗೆ ಪ್ರೇರಣೆ ಕೊಡ್ತಾನೋ ಹಾಗಾಗಿ ಸೇವೆಗಳನ್ನು ಕೊಟ್ಕೊಂಡು ಬರ್ತಾರೆ. ಮತ್ತು ವಿಶೇಷವಾಗಿ ಇಲ್ಲಿ ಮತ್ತೆ ಪ್ರಶ್ನೆ ಕೇಳುವಂತಹ ಪದ್ಧತಿ ಇದೆ. ಅಂದರೆ ಧೂಪದ ಎಲೆಯಲ್ಲಿ ನಾವು ಬಿಳಿ ಮತ್ತು ಕೆಂಪು ಹೂವನ್ನು ಕಟ್ಟಿ ಹಾಕ್ತಾರೆ, 2 ಎಲೆಯನ್ನು ಮಡಚಿ. ಹಾಗೆ ಏನೋ ಒಂದು ನಮಗೆ ಸಮಸ್ಯೆ ಇದೆ, ಇದನ್ನು ಹೇಗೆ ನಿವಾರಣೆ ಮಾಡೋದು ಭಗವಂತನಲ್ಲಿ ಪ್ರಶ್ನೆ ಹಾಕಿದಾಗ, ಇದು ನನ್ನ ಮನಸ್ಸಲ್ಲಿ ಬಿಳಿ ಹೂವು ಬರಬೇಕಂತ ಆ ಪುಡಿ ಪ್ರಸಾದ ಪೂಜೆ ಆದಮೇಲೆ ಕೊಟ್ಟಾಗ ಅದನ್ನು ಬಿಚ್ಚಿದ್ರೆ ಬಿಳಿ ಹೂವು ಆ ಎಲೆಯಲ್ಲಿ ಬಂತಂದರೆ ಹಾಂ ಇದು ಅಡ್ಡಿಲ್ಲ, ಮಾಡ್ಲಿಕ್ಕೆ ಅಡ್ಡಿಲ್ಲ ಅಂತ. ಅಥವಾ ಹೀಗೆ ಕೆಂಪು ಬಂತು ಅಂದರೆ ಮತ್ತೊಂದು ಸಲ ಹೀಗೆ ಪ್ರಯತ್ನ ಮಾಡ್ತಾರೆ ಯಾವ್ದಾದ್ರು ರೀತಿಯಲ್ಲಿ ಆ ಕಾರ್ಯವನ್ನು ಮಾಡ್ಕೊಳ್ಳಿಕ್ಕೆ.
मागीर सक्सेस मागीर सक्सेस जाला देवा कडेन मागून घेयलो सक्सेस जाला.
ಹಾಗೆ ಒಟ್ಟಿನಲ್ಲಿ ಆ ಭಗವಂತನ ಅನುಗ್ರಹದಿಂದವ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು. ನಮ್ಮ ಒಂದು ಉದ್ದೇಶ ಅನ್ನುವುದೇ ಇವತ್ತಿನ ಕಾಲದಲ್ಲಿ ಜನ ಏನು ಕಷ್ಟ ನಷ್ಟ ತೊಂದರೆ ತಾಪತ್ರಯ ಅಥವಾ ಉದ್ಯೋಗದ ಸಮಸ್ಯೆ ಇವೆಲ್ಲ ನಿವಾರಣೆ ಆಗಿ ಸಮಸ್ತ ಲೋಕದಲ್ಲೂ ಸುಭಿಕ್ಷೆ ಉಂಟಾಗಬೇಕು, ಕಾಲ ಕಾಲಕ್ಕೆ ಮಳೆ ಆಗಬೇಕು, ಹಾಗೆಯೇ ಜನ ಬೆಳೆಯುವಂತಹ ಬೆಳೆ ಅವರ ಕೈ ಸೇರಬೇಕು, ದನ ಕರುಗಳು ಜಾನುವಾರುಗಳಿಗೆಲ್ಲವ ರೋಗ ರುಜಿನಗಳಿಂದ ಮುಕ್ತವಾಗಿ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಬೇಕು.
हय म्हाका तें खबर ना देवा कडेन मागून घेयलो हय न्हू ना फायदे म्हूण सांगलें मागून गेलो. ओ अशें सॉरी तें म्हाका खबर नाशिल्लें.
ಆ ಭಗವಂತನ ಸಂಪೂರ್ಣ ಅನುಗ್ರಹ ಆಗಿ ಲೋಕ ಕಲ್ಯಾಣ ಆಗ್ಬೇಕು ಹೇಳೋದೇ ನಮ್ಮ ಉದ್ದೇಶ. ಈಗ ಇಲ್ಲಿ ಮೇಲಿರುವುದು ಶಿವನ ರೂಪ ಅಂತ ನಮಗೆ ಪ್ರತೀತಿ, ಕೆಳಗಡೆ ಇರುವುದು ವಿಷ್ಣುವಿನ ರೂಪ. ಮೊದಲನೇದಾಗಿ ಇಲ್ಲಿ ನಾವು ಯಾವುದೇ ರೀತಿಯಾದಂತಹ ಪೂಜೆ ಆಗಿದ್ದು ಪ್ರಸಾದ ಅಥವಾ ಹೂವಿನ ಪ್ರಸಾದ ಪಂಚಾಮೃತ ಯಾವುದೂ ಇಲ್ಲ. ಇಲ್ಲಿ ಏನಿದೆ, ಪೂಜೆ ಮಾಡಿ ದೇವರಿಗೆ ಕಾಯನ್ನು ಒಡೆಸ್ಕೊಂಡು ಕೆಳಗಡೆ ಹೋಗ್ತಾರೆ. ಆಮೇಲೆ ಅಲ್ಲಿ ಪೂಜೆ ಆದ ನಂತರ ಅಲ್ಲಿ ಏನು ಒಂದು ಮಳಿ ಪ್ರಸಾದ ಅಂದರೆ ಗಂಧ, ದೇವರಿಗೆ ಧೂಪವನ್ನು ಇವತ್ತಿಗೂ ಉದ್ಬತ್ತಿ ಹಚ್ಚೋದಿಲ್ಲ. ನಾವು ಬೆರಣಿಯನ್ನು ತಟ್ಟಿ ಆ ಬೆರಣಿಯನ್ನು ನಾವು ದೇವರಿಗೆ ಧೂಪದ ರೂಪದಲ್ಲಿ ಮಾಡಿ ಆಮೇಲೆ ಅದನ್ನ ಜೊತೆ ನಾವು ಚಂದನವನ್ನು ಮಿಕ್ಸ್ ಮಾಡಿ ಅದನ್ನೇ ನಾವು ಗಂಧ ಹೇಳಿ ಕೊಡ್ತೇವೆ ಜನರಿಗೆ ಹಚ್ಕೊಳ್ಳಿಕ್ಕೆ. ಹಾಗೆ ಅದಕ್ಕೆ ನಾವು ಮಳಿ ಪ್ರಸಾದ ಅಂತ ಹೇಳ್ತೇವೆ. ಆ ಮಳಿ ಪ್ರಸಾದನೇ ಅಲ್ಲಿ ಕೊಡ್ತಾರೆ. ಆಮೇಲೆ ಪಂಚಾಮೃತ ಇರ್ಬೋದು ಅಥವಾ ಹೂವು ಹಣ್ಣು ಹೀಗೆ ಎಲ್ಲಾನು ಕೆಳಗಡೆ ಪೂಜೆ ಆದಮೇಲೆ ಕೊಡೋದು, ಮೇಲ್ಗಡೆಗೆ ಏನೂ ಇಲ್ಲ. ಅಲ್ಲಿ ಎಲೆ ಅಡಿಕೆಯಲ್ಲಿ 3 ಕಟ್ಟು ಕೊಡ್ತಾರೆ, ಕೆಳಗಡೆಗೆ 2 ಕಟ್ಟು ಕೊಡ್ತಾರೆ. ಹಾಗೆ ಮೇಲ್ಗಡೆಗೆ 3 ಕಟ್ಟು ಎಲೆ ಜೊತೆಗೆ 30 ಅಡಿಕೆ, ಕೆಳಗಡೆಗೆ 2 ಕಟ್ಟು ಎಲೆ ಜೊತೆ 20 ಅಡಿಕೆ. ಇಲ್ಲಿ ಹಾಗೆ ಪೂಜೆಗೆ 3 ಕಾಯಿ ಕೊಡ್ತಾರೆ, ಕೆಳಗೆ 2 ಕಾಯಿ ಕೊಡ್ತಾರೆ. ಈಗ ಇಲ್ಲಿ ಭಕ್ತರು ಅಂದರೆ ಸಾಧಾರಣ ಬೊಂಬೈ ಇರ್ಬೋದು, ಮಹಾರಾಷ್ಟ್ರ, ಹಾಗೆ ಕಲ್ಕತ್ತಾದಿಂದನೂ ಬರೋರು ಜನ ಇದ್ದಾರೆ, ಹಾಗೆ ಗುಜರಾತಿಂದ ಬರ್ತಾರೆ ಜನ. ಅದೇ ರೀತಿ ಇಲ್ಲಿ ಲೋಕಲ್ ಆದರೆ ಉತ್ತರ ಕನ್ನಡದಲ್ಲಿ ಕುಮಟಾ, ಹೊನ್ನಾವರ, ಭಟ್ಕಳ, ಈಗ ಉತ್ತರ ಕನ್ನಡ ಪೂರ್ತಿ ಎಲ್ಲ ತಾಲೂಕಿಂದನೂ ಇಲ್ಲಿ ಜನ ನಡ್ಕೊಳ್ತಾರೆ. ಹಾಗೆ ಜಿಲ್ಲೆ ಬಿಟ್ಟಂದರೆ ದಕ್ಷಿಣ ಕನ್ನಡದಿಂದ ಇರಬಹುದು, ಹಾಗೆ ಧಾರವಾಡದಿಂದ ಇರ್ಬೋದು, ಹುಬ್ಬಳ್ಳಿಯಿಂದ ಆಗಿರ್ಬೋದು, ಸಿಕ್ಕಾಪಟ್ಟೆ ಜನ ಬರ್ತಾರೆ. ಶ್ರಾವಣ ಸೋಮವಾರದಲ್ಲಿ ಜನ ಜಾಸ್ತಿ ಆಗ್ತಾರೆ. ಅಂದರೆ ಏನಾಗ್ತದೆ, ಶ್ರಾವಣದಲ್ಲಿ ಅವರು ವಾರ್ಷಿಕ ಪೂಜೆ ಹೇಳಿ ಕೊಡ್ತಾರೆ. ಈಗ ನಾವು ಮಾಮೂಲಿ ಸೋಮವಾರದಲ್ಲಿ ಈಗ ಏನಾಗ್ತದೆ, ವರ್ಷ ಪೂರ್ತಿ ಹೀಗೆ ಏನಾದರೂ ಒಂದು ಅವರು ಒಂದು ಹೇಳ್ಕೊಂಡಿದ್ದಿರ್ಬೋದು ಅಥವಾ ಹೀಗೆ ಬಂದು ಕೊಡ್ತಾರೆ. ಆದರೆ ಶ್ರಾವಣದಲ್ಲಿ ಏನಾಗ್ತದೆ, ಅದು ಕಂಪಲ್ಸರಿ ಅವರು ಮನೆಯ ನಿಯಮ ಆಗಿಬಿಟ್ಟಿದೆ. ಅಂದರೆ ವಾರ್ಷಿಕವಾಗಿ ಆ ದೇವರಿಗೆ ಪೂಜೆಯನ್ನು ಕೊಡಲೇಬೇಕು ಹೇಳಿ ಕೊಡ್ತಾರೆ ಪದ್ಧತಿ.
ಶ್ರೀ ಬಂಟದೇವರಂದರೆ ಈ ಗ್ರಾಮಕ್ಕೆ ಹಿರಿಯವಾದಂಥ ಒಂದು ಸ್ಥಾನಮಾನ ಇದೆ. ಪ್ರತಿಯೊಂದು ಇದರಲ್ಲಿ ಏನೇ ಕಾರ್ಯಕ್ರಮ ಆದರೂ ಇವನ ಅಪ್ಪಣೆ ಇಲ್ಲದೆ ಯಾವುದೇ ಕೆಲಸ ಗ್ರಾಮದಲ್ಲೇ ಆಗೋದಿಲ್ಲ. ವಿಶೇಷವಾಗಿ ನಾವು ತಿಳಿದ ಮಟ್ಟಿಗೆ ಮೇಲ್ಗಡೆ ಇರುವ ಅಣ್ಣ, ಕೆಳಗಡೆ ತಮ್ಮ ಅಂಥೇಳಿ ಆ ಬಾಂಧವ್ಯವನ್ನು ಪುರಾತನ ಕಾಲದಿಂದಲೂ ನಡ್ಕೊಂಡು, ವಿಶೇಷವಾಗಿ ಇಲ್ಲಿ ವೀಳ್ಯದೆಲೆ ಅಂದರೆ ಪ್ರಮುಖ. ನಮ್ಮ ಈ ಉತ್ತರ ಕನ್ನಡದಲ್ಲಿ ಯಾವುದೇ ದೇವಸ್ಥಾನದಲ್ಲೂ ಈ ವೀಳ್ಯದೆಲೆ ಅಂತ ಪವಿತ್ರವಾದಂಥ ಇಲ್ಲಿ ಕೊಡೋದು ವಿಶೇಷ. ಅದಕ್ಕಾಗಿ ಭಕ್ತರು, ನಮ್ಮ ಗ್ರಾಮದ ಭಕ್ತರಾಗಲಿ ಪರಗ್ರಾಮದ ಭಕ್ತರಾಗಲಿ, ವರ್ಷಕ್ಕೊಂದು ಸೇವೆ ಅಂತೇಳಿ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಕೊಡುವಂಥದ್ದು ಪೂಜೆ. ಅಂದರೆ 4 ಸೋಮವಾರ ಇರಲಿ, 5 ಸೋಮವಾರ ಶ್ರಾವಣದಲ್ಲಿ ಕೊಡುವಂಥದ್ದು ವಿಶೇಷ. ವರ್ಷದಲ್ಲಿ ಆಗುವಂಥ ಈ ಮನೆಯಲ್ಲಿ ತೊಂದರೆ ತಾಪತ್ರೆ ಅಥವಾ ಏನೋ ಒಂದು ಕಷ್ಟ ಕಾಲದಲ್ಲಿ ಮಾರಾಯನಲ್ಲಿ ಹೇಳ್ಕೊಂಡಾಗ ಆ ಮಾರಾಯ ನೆರವೇರಿಸಿಕೊಡ್ತೇನೆ ಎಂಬುದು ಒಂದು ಭಾವನೆ ಇನ್ನೂವರೆಗೂ ನಮ್ಮ ಗ್ರಾಮದಲ್ಲಿ ಇದೆ, ಪರಗ್ರಾಮದಲ್ಲೂ ಇದೆ. ವಿಶೇಷವಾಗಿ ವಾಜಂತ್ರಿ ಪೂಜೆ ಅಂದರೆ ವಾದ್ಯದಲ್ಲೇ ಪೂಜೆ ಕೊಡ್ತೇನೆ, ನನ್ನ ಕಷ್ಟ ಪರಿಹಾರ ಮಾಡಪ್ಪ ಅಂತ ಹೇಳಿದರೆ ಆ ಕೆಲಸ ಖಂಡಿತ ಒಂದು ವರ್ಷದಲ್ಲಿ ಮಾಡಿಕೊಡ್ತಾನೆ ಎಂಬ ನಂಬಿಕೆ ಇವತ್ತಿಗೂ ನೋಡಿದಿರಿ ವಾಜಂತ್ರಿ ಪೂಜೆ ಬರ್ತದೆ. ವಿಶೇಷವಾಗಿ ಸಂತಾನದಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಅದು ಸಹ ನೆರವೇರಿಸುತ್ತೆ ಎಂಬ ಭಾವನೆ ಪ್ರತಿಯೊಬ್ಬರಲ್ಲೂ ಇದೆ. ಅದಕ್ಕಾಗಿ ಇಲ್ಲಿ ಒಂದು ಮುಂದಿನ ದಿನದಲ್ಲಿ ಈ ಕ್ಷೇತ್ರವನ್ನು ವಿಶೇಷ ಅಭಿವೃದ್ಧಿ ಆಗಬೇಕು ಎಂಬುದು ಈ ಭಕ್ತರದ್ದು ಆಗಿದೆ. ಯಾಕಂದರೆ ಪುರಾತನ ಕಾಲದಿಂದ ಏನು ನಡೆದು ಬಂದಿದೆ ಆ ಪದ್ಧತಿ ಇದೆ. ಆದರೆ ಬಟ್ ಏನಲ್ಲಿ ಸ್ಥಳಾವಕಾಶ, ಅದಕ್ಕಾಗಿ ಇಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕು. ಇದಕ್ಕೆಲ್ಲರೂ ಜನ ಭಕ್ತರು ಕೈ ಜೋಡಿಸ್ಬೇಕಂತೇಳಿ ನನ್ನ ಪ್ರಾರ್ಥನೆ.
ಈ ಅಮದಳ್ಳಿ ಬಂಟ ದೇವಸ್ಥಾನದಲ್ಲಿ ಪ್ರತಿ ಶ್ರಾವಣದಲ್ಲಿ ಪ್ರತಿ ಸೋಮವಾರನೂ ಇಲ್ಲಿ ವಿಶೇಷ ಪೂಜೆ ಆಗುತ್ತೆ. ಪ್ರತಿ ಸೋಮವಾರನೂ ನಡೆಯುತ್ತೆ, ಆದರೆ ಶ್ರಾವಣದಲ್ಲಿ ಮಾತ್ರ ವಿಶೇಷ ಪೂಜೆ ನಡೆಯುತ್ತೆ. ಈ ದೇವರಿಗೆ ಇಲ್ಲಿ ಎಲೆ ಅಡಿಕೆ ಪ್ರಸಾದ ತುಂಬ ವಿಶೇಷ. ಎಲ್ಲ ತುಂಬ ಬೇರೆ ಕಡೆಯಿಂದನೂ ಜನ ಬರ್ತಾರೆ, ಸುತ್ತಮುತ್ತ ಪ್ರದೇಶದಿಂದನೂ ಬರ್ತಾರೆ. ಇದು ಪ್ರಾಚೀನ ಕಾಲದಿಂದನೂ ನಡ್ಕೊಂಡು ಬಂದಿದೆ. ಈ ದೇವರಿಗೆ ಎಲೆ ಅಡಿಕೆ ಪ್ರಸಾದ ತುಂಬಾನೇ ಬರುತ್ತೆ ಇಲ್ಲಿ. ನಾವು ಇಲ್ಲಿ ತುಂಬ ವರ್ಷದಿಂದ ಬರ್ತಾ ಇದ್ದೇವೆ. ಶ್ರಾವಣದಲ್ಲಿ ಪ್ರತಿ ವರ್ಷನೂ ಬರ್ತೇವೆ. ಅಂದರೆ ಇಲ್ಲಿ ಏನಾದರೂ ಹೇಳ್ಕೊಂಡ್ರೆ ಅದೆಲ್ಲ ನಡೆದೇ ನಡೆಯುತ್ತೆ. ಅದಕ್ಕೆ ನಾವು ಹೇಳಿಕೆಯನ್ನು ಮಾಡಿಕೊಂಡ್ರೆ ಇಲ್ಲಿ ಎಲ್ಲನೂ ನಡೆಯುತ್ತೆ ಅಂತ ಒಂದು ವಾಡಿಕೆ ಇದೆ. ಅದನ್ನೇ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ. ಎಲ್ಲ ಪ್ರತಿ ವರ್ಷನೂ ಬರ್ತೀವಿ. ಇಲ್ಲಿ ವಿಶೇಷತೆ ಅಂದರೆ ಇಲ್ಲಿ ಮಳ್ಳಿನ ಪ್ರಸಾದ ಕೊಡ್ತಾರೆ, ಎಲೆ ಅಡಿಕೆ ಪ್ರಸಾದನೂ ಕೊಡ್ತಾರೆ. ಅದೇ ತುಂಬ ವಿಶೇಷ ಇರುತ್ತೆ ಇಲ್ಲಿ.
ಇವತ್ತಿನ ದಿವಸ ಶ್ರಾವಣ ಮಾಸದ ಸೋಮವಾರ ಪೂಜೆ. ಇದು ಬಂಟದೇವರ ದೇವಸ್ಥಾನವಾಗಿದ್ದು, ಇದು ತುಂಬಾ ಹಳೆಯ ಕಾಲದ ಪ್ರಾಚೀನ ದೇವಸ್ಥಾನವಾಗಿದ್ದು, ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಇದೇ ರೀತಿ ವಿಜೃಂಭಣೆಯಿಂದ ನೆರವೇರುತ್ತಿದೆ ಪೂಜೆಯನ್ನು. ಮತ್ತೆ ಇಲ್ಲಿ ಎಲೆ ಅಡಿಕೆ ದೇವರಿಗೆ ಶ್ರೇಷ್ಠವಾದ ಇದು ಪೂಜೆ ಮಾಡಕ್ಕೆ ಶ್ರೇಷ್ಠವಂತ ಹೇಳ್ಬೋದು. ಆದ್ರೆ ಇಲ್ಲಿ ಏನೇ ಹೇಳ್ಕೊಂಡ್ರೆ ಎಲ್ಲಾನು ನೆರವೇರುತ್ತೆ ಅಂತ ದೇವರ ಇಚ್ಛೆ ಇದೆ. ಆದ್ರೆ ಪ್ರತಿ ವರ್ಷನೂ ಎಲ್ಲರೂ ಇಲ್ಲಿ ಬಂದು ಪೂಜೆಯನ್ನು ಮಾಡ್ಬೇಕಂತ ಹೇಳ್ತಾರೆ. ನಾವು ಪ್ರತಿ ವರ್ಷ ಬಂದು ದೇವ್ರು ಅವ್ರಿಗೆ ಏನ್ ಇಷ್ಟ ಇರುತ್ತೋ ಅದನ್ನ ಬೇಡ್ಕೊಂಡ್ರೆ ಅದನ್ನ ಆಗುತ್ತೆ, ನೆರವೇರಿಸುತ್ತೆ. ನಾವು ಒಂದು 2 ಇಯರ್ಸ್ ಇಂದ ಬಂದಿದ್ವಿ. ಮದ್ವೆ ಆದ್ಮೇಲೆ ಫಸ್ಟ್ ಬಂದಿದ್ವಿ. ಈಗ ಇದು ಸೆಕೆಂಡ್ ಟೈಮ್. ತುಂಬಾ ಜನ ಬರ್ತಾರೆ. ಈ ವರ್ಷ ಅಂತೂ ತುಂಬಾ ಜನ ಬಂದಿದ್ದಾರೆ ಈ ಸೋಮವಾರ.